ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಜಶ್ಪುರ್ ಜಿಲ್ಲೆಯ ಬಗೀಚಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಪಂಡರಾಪತ್ ಔಟ್ ಪೋಸ್ಟ್ ವ್ಯಾಪ್ತಿಯ ಸುಲೇಸಾದ ಬಿತ್ವಾಹಿ ಗ್ರಾಮದಲ್ಲಿ ಈ ಅಚ್ಚರಿಯ ಘಟನೆ ನಡೆಯುತ್ತದೆ. ಇಲ್ಲಿ ವಾಸಿಸುವ ರಾಮ್ ಕೃಪಾಲ್ ಯಾದವ್ ಅವರ ಕುಟುಂಬವು ಅಪರಿಚಿತ ಮತ್ತು ಅಗೋಚರ ಕಲ್ಲು ತೂರಾಟದಿಂದಾಗಿ ಆಗಾಗ ಮನೆಯಿಂದ ಮನೆ ಬದಲಾಯಿಸುವ ಪರಿಸ್ಥಿತಿ ಬಂದಿತ್ತು. ಕಳೆದ ಒಂದು ವರ್ಷದಲ್ಲಿ ಅರ್ಧ ಡಜನ್ ಬಾರಿ ಸ್ಥಳವನ್ನು ಬದಲಾಯಿಸಿದರೂ ಈ ಕುಟುಂಬದ ಮೇಲೆ ಕಲ್ಲು ತೂರಾಟ ನಿಲ್ಲಲಿಲ್ಲ. ಈ ಕುಟುಂಬದ ಮೇಲೆ ಕಲ್ಲುಗಳ ಸುರಿಮಳೆಯಾಗುತ್ತಿರುವುದು ಗ್ರಾಮದ ಜನರಿಗೂ ಗೊತ್ತಿದೆ. ಆದರೆ ಈ ಕಲ್ಲುಗಳು ಎಲ್ಲಿಂದ ಸುರಿಯುತ್ತಿವೆ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ಎಲ್ಲಾ ಕ್ರಮ ಕೈಗೊಂಡರೂ ಸಂತ್ರಸ್ತ ಕುಟುಂಬಕ್ಕೆ ಪರಿಹಾರ ಸಿಕ್ಕಿಲ್ಲ. ಇದಾದ ನಂತರ ಈಗ ಸಂತ್ರಸ್ತ ಕುಟುಂಬವು ದೆವ್ವದ ದೂರಿನೊಂದಿಗೆ ಪೊಲೀಸ್ ಠಾಣೆಗೆ ತಲುಪಿದೆ ಮತ್ತು ತಮ್ಮ ಸುರಕ್ಷತೆಯ ಜೊತೆಗೆ ಪ್ರೇತದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಸಂತ್ರಸ್ತ ಕುಟುಂಬದ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಚಕಿತರಾದ ಪೊಲೀಸರು ಈ ವಿಚಾರದ ಬಗ್ಗೆ ತನಿಖೆ ನಡೆಸುವಂತೆ ಕೇಳಿದರು. ಮತ್ತು ಪೊಲೀಸರು ಹೇಳುತ್ತಾರೆ, ಇದು ಯಾರೋ ಅಪರಿಚಿತರ ಕಿಡಿಗೇಡಿತನ ಅಷ್ಟೇ, ನೀವು ಸುಮ್ಮನೆ ಭಯಪಡುತ್ತಿದ್ದೀರಿ. ಆದರೆ ಬಿತ್ವಾಹಿ ಗ್ರಾಮದ ನಿವಾಸಿ ರಾಮ್ ಕೃಪಾಲ್ ಯಾದವ್ ತನ್ನ ಪೋಷಕರು ಮತ್ತು ಇಬ್ಬರು ಸಹೋದರಿಯರೊಂದಿಗೆ ವಾಸಿಸುತ್ತಿದ್ದಾರೆ. ಕಳೆದ ಒಂದು ವರ್ಷದಿಂದ ಅವರು ವಿಚಿತ್ರ ಕಲ್ಲು ತೂರಾಟದಿಂದ ತೊಂದರೆಗೀಡಾಗಿದ್ದಾರೆ. ಕಲ್ಲು ತೂರಾಟದ ಭೀತಿಯಿಂದ ಈ ಕುಟುಂಬ ಮನೆಯಿಂದ ಮನೆಗೆ ಅಲೆದಾಡುವಂತಾಗಿದೆ. ರಾಮ್ ಕೃಪಾಲ್ ಯಾದವ್ ಅವರ ಇಡೀ ಕುಟುಂಬ ಸದಸ್ಯರ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದ್ದು, ಅವರ ಕುಟುಂಬದ ಸದಸ್ಯರು ಗಾಯಗೊಂಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಅಪರಿಚಿತ ಕಲ್ಲು ತೂರಾಟದಿಂದ ಅವರು ತೊಂದರೆಗೀಡಾಗಿದ್ದಾರೆ. ವಿಶೇಷವೆಂದರೆ ಕಲ್ಲು ಎಸೆಯುವ ವ್ಯಕ್ತಿ ಕಣ್ಣಿಗೆ ಕಾಣುವುದಿಲ್ಲ, ಹಿಡಿಯಲು ಸಿಗುವುದಿಲ್ಲ. ಈ ದಾಳಿ ಯಾವಾಗ ಬೇಕಾದರೂ ಆಗಬಹುದು. ಈ ಅಪರಿಚಿತ ಕಲ್ಲು ತೂರಾಟದಿಂದ ತೊಂದರೆಗೊಳಗಾದ ಕುಟುಂಬದ ಎಲ್ಲಾ ಐವರು ಸದಸ್ಯರು ತಮ್ಮ ಗ್ರಾಮವನ್ನು ತೊರೆದು ಕೆಲವು ದಿನಗಳವರೆಗೆ ಶಂಕರಗಡದ ಕಾರ್ಕೋನಾದಲ್ಲಿರುವ ತಮ್ಮ ಸಹೋದರಿಯ ಮನೆಗೆ ಹೋದರು. ಆದರೆ ಈ ಸಮಸ್ಯೆ ಅಲ್ಲಿಯೂ ಮುಂದುವರಿಯಿತು. ಇದಾದ ನಂತರ ಅವರೆಲ್ಲರೂ ತೋಟದ ಜಂಪಿದಾರಹಕ್ಕೆ ಬಂದರು. ಆದರೆ ಅಲ್ಲಿಯೂ ಕಲ್ಲು ಬೀಳುವ ಪ್ರಕ್ರಿಯೆ ನಿಂತಿಲ್ಲ. ಇಲ್ಲಿಂದ ವಿಚಲಿತರಾದ ಅವರು ತೋಟದ ಗಮ್ನಾರಿಯಾದ ಬೈಗಾ ಪಾಂಡವಾಪುರ ಮನೆಯಲ್ಲಿ ಆಶ್ರಮ ಪಡೆದರು. ಆದರೆ ಇಲ್ಲಿಯೂ ಕಲ್ಲುಗಳು ಅವರ ಮೇಲೆ ಬೀಳುವುದು ನಿಲ್ಲಲಿಲ್ಲ. ಈ ಕುಟುಂಬ ಈಗ ಸಂಕಷ್ಟದ ಪರಿಸ್ಥಿತಿ ಎದುರಿಸುತ್ತಿದೆ. ಇಲ್ಲಿಯವರೆಗೂ ಕಲ್ಲು ಹೇಗೆ ಬೀಳುತ್ತಿದೆ ಮತ್ತು ಎಲ್ಲಿಂದ ಬೀಳುತ್ತದೆ ಎಂಬುದು ಯಾರಿಗೂ ಕಂಡುಹಿಡಿಯಲಾಗಲಿಲ್ಲ. ಕುಟುಂಬದ ಸದಸ್ಯರು ಇಂದಿಗೂ ಅದು ದೆವ್ವದ ಕಾಟ ಎಂದು ನಂಬಿದ್ದಾರೆ.